ಡಿಕೆ ಶಿವಕುಮಾರ್ ಅವರು ಯಾರ್ಯಾರಿಗೆ ಯಾವ್ಯಾವ ಸಂತೋಷ ಇದೆ ಎಲ್ಲರೂ ಸಂತೋಷ ಪಡಲಿ, ವಿಪಕ್ಷದವರು ಸಂತೋಷ ಪಡಲಿ, ಮಾಧ್ಯಮದವರು ಸಂತೋಷ ಪಡಲಿ.
ದುಃಖ ಪಡೋರು ದುಃಖ ಪಡಲಿ, ಸಂತೋಷ ಪಡೋರು ಸಂತೋಷ ಪಡಲಿ.
ಅಂದರೆ ಇಷ್ಟು ವೈರಾಗ್ಯ ಬೇಡ ಅಂತ ನಾನು ಡಿ ಕೆ ಶಿವಕುಮಾರ್ ಅವ್ರಿಗೆ ಸಲಹೆ ಕೊಡ್ತೀನಿ. ಇಷ್ಟು ಬೇಗ ವೈರಾಗ್ಯ ತಾಳಬೇಡಿ, ಇನ್ನೂ ವಯಸ್ಸಿದೆ ನಿಮಗೆ. ಸಿದ್ದರಾಮಯ್ಯನವರ ಅಷ್ಟು ಈಸಿಯಾಗಿ ತೊಗೊಂಡಿದ್ರು ಅವರು. ಸಿದ್ದರಾಮಯ್ಯನ ಟೇಕ್ it ಗ್ರ್ಯಾಂಟಿಗೆ ತಗೊಂಡಿದ್ರು. DK Shivakumar take it grant, ನಾನು ಹೇಳಿದ ತಕ್ಷಣ ಬಿಡ್ತಾರೆ, ನಾನು ಹೋಗಿ ಸಿಂಹಾಸನದ ಮೇಲೆ ಕೂತ್ಕೊಂಡ್ಬಿಡ್ಬೇಕು ಅಂತ. ಸಿದ್ದರಾಮಯ್ಯ ಬಿಡೋ ಮಗ ಅಲ್ಲ ಅನ್ನೋದನ್ನು ತೋರಿಸ್ಬಿಟ್ಟಿದ್ದಾರೆ. ಅದಕ್ಕೇನೇನು ಬೇಕೋ ಗಾಳ ತಾಳ ಎಲ್ಲ ಹಾಕೋಕ್ಕೆ ಒಂದು ಸೆಟಪ್ ಮಾಡ್ಕೊಂಬಿಟ್ಟಿದ್ದಾರೆ. ಅದರಿಂದ ಡಿ ಕೆ ಶಿವಕುಮಾರ್ಗೆ ಟೈಮ್ ಸರಿ ಇಲ್ಲ, ಈಗ ಟೈಮ್ ಸರಿ ಇಲ್ಲ. ಯಾಕೋ ರಾವಗಾಲ ಇದ್ದಂಗಿದೆ. ಸ್ವಲ್ಪ ಜಾತಕರೆಲ್ಲ ನೋಡ್ಕೊಂಡು ನಮ್ಗೆ ಹೇಳಿದ್ರಲ್ಲ ಗಿಣಿಶಾಸ್ತ್ರ ಕೇಳೋಕ್ಕೆ, ನಮ್ಗೆ ಕೇಳಿ ಏನೇ ಆಗಬೇಕಾಗಿಲ್ಲ ನಮಗೆ, ನಾವು ವಿರೋಧ ಪಕ್ಷದಲ್ಲಿದ್ದೀರಿ. ಗಿಣಿಶಾಸ್ತ್ರ ಕೇಳಬೇಕಾಗಿರೋದು ನೀನಪ್ಪ. ಹೋಗಿ ಗಿಣಿಶಾಸ್ತ್ರನೋ ಯಾವುದೋ ಶಾಸ್ತ್ರ ಕೇಳು, ಒಳ್ಳೆ ಟೈಮ್ ನೋಡ್ಕೊಂಡು ಒಳ್ಳೆ ಬಾಣ ಬಿಡು.